Welcome back to Sirikeshava Kannada vlogs. ಈಗ ನಾನು ಇದು ಕುಂಭಮೇಳದ ವಿಡಿಯೋ ಹಾಕ್ತಾ ಇದ್ದೀನಿ. ಇದು ಎಲ್ಲಿ ಇರೋದು ಅಂದರೆ ಟಿ ನರಸೀಪುರ. ಟಿ ನರಸೀಪುರಕ್ಕೆ ಹೋಗಿದ್ವಿ, ಅದರದ್ದೊಂದು ವಿಡಿಯೋ ಮಾಡಿ ನಿಮಗೆ ಹಾಕ್ತಾ ಇದ್ದೀನಿ ನೋಡಿ. ಯಾರ್ಯಾರು ಬಂದಿದ್ದೀರಾ ಅವರು ಕೂಡ ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗಿತ್ತು ಅಂತ. ಮತ್ತು ನಾನು ಕುಂಭಮೇಳದಕ್ಕೆ ಹೋಗಿರೋದನ್ನು ಹಾಕಿದ್ದೀನಿ. ನಾನಿದು ನನ್ನ ಮದುವೆ ಆದಮೇಲೆ ಎರಡನೇ ಸಲ ಹೋಗ್ತಾ ಇರೋದು. ಫಸ್ಟ್ ಒಂದು ಸಲ ನಮ್ಮ ಮಕ್ಳು ಅವಾಗ ಚಿಕ್ಕವರಿದ್ದರು, ಅವಾಗ ಆರು ವರ್ಷದ ಹಿಂದೆ ಕುಂಭಮೇಳ ಆದಾಗ ಕೂಡ ನಾನು ಇಲ್ಲಿಗೆ ಹೋಗಿದ್ದೆ. ಇವಾಗ ಕೂಡ ಹೋಗಿದ್ದೀನಿ, ಅದಕ್ಕೆ ವಿಡಿಯೋ ಮಾಡಿ ಹಾಕೋಣ ಅಂತ ಅಂದ್ಬಿಟ್ಟು ಹಾಕಿದೆ. ನಾವು ಅಲ್ಲಿ ಹೋಗಬೇಕು ಉತ್ತರ ಪ್ರದೇಶಕ್ಕೆ ಅಂತೇನಿಲ್ಲ, ಇಲ್ಲೇ ನಮ್ಮ ಮೈಸೂರಲ್ಲೇ ಕುಂಭಮೇಳ ನಡೆಯುತ್ತೆ. ಇಲ್ಲಿನೇ ಹೋದರೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿತ್ತು. ಇಲ್ಲಿ ಸ್ನಾನ ಮಾಡೋದು, ಹೊಳೆ ಎಲ್ಲ ಚೆನ್ನಾಗಿತ್ತು. ಇಲ್ಲೂ ಕೂಡ ಮೂರು ನದಿಗಳು ಸೇರಿನೇ ಇಲ್ಲಿ ನದಿಯೇ ಹರಿತಾ ಇರೋದು. ಅದರಿಂದ ಇಲ್ಲೂ ಕೂಡ ಒಳ್ಳೆಯದು ಮಾ ಸ್ನಾನ ಮಾಡಿದ್ರೆ ಅಂತ ಹೇಳ್ತಾರೆ. ಅದರಿಂದ ಇಲ್ಲಿಗೆ ನಾನು ಈಗ ಒಂದು ಆರು ವರ್ಷದಿಂದ ಹೋದಾಗಲೂ ಅಷ್ಟೇ, ಮಕ್ಕಳೆಲ್ಲ ಚಿಕ್ಕೋರು, ಅವಾಗ ಸಂಜೆ ಹೋಗಿದ್ವಿ. ಇವಾಗ ಅಂತೂ ಬೆಳಗ್ಗೆನೇ ಎಂಟು ಗಂಟೆಗೆ ಹೋಗಿದ್ವಿ. ಆದರೂ ಒಂದು ಕಿಲೋಮೀಟ್ರ್ ಮುಂಚೆನೇ ನಾವು ಟ್ರಾಫಿಕ್, ಅಷ್ಟು ತುಂಬ ಟ್ರಾಫಿಕ್ ಇತ್ತು ಇವತ್ತು. ಅಂದರೆ ಹುಣ್ಣಿಮೆ ಆಗಿದೆ, ಹುಣ್ಣಿಮೆ ಆಗಿರೋದ್ರಿಂದ ಬುಧವಾರ ಹುಣ್ಣಿಮೆ ಇತ್ತಲ್ವಾ, ಹುಣ್ಣಿಮೆ ಇದೆ ಅಲ್ವಾ ಇವತ್ತು, ಅದಕ್ಕೆ ತುಂಬ ರಶ್ ಇತ್ತು. ಮತ್ತು ಕೊನೆ ದಿನ ಕೂಡ ಈ ಸಲ ಮೂರು ದಿನ ಅಷ್ಟೇ ನಡೆದಿರೋದು. ಹೋದ ಸಲ ಐದು ದಿನ ಇತ್ತು ಅಂತ ಅನಿಸುತ್ತೆ. ಈ ಸಲ ಮೂರು ದಿನ ಅಷ್ಟೇ ನಮಗೆ ಕುಂಭಮೇಳ ನಡೆದಿದ್ದು ಇಲ್ಲಿ. ಅದರಿಂದ ತುಂಬ ರಶ್ ಇತ್ತು. ನಾವು ಕೂಡ ಹೊಳೆಲಿ ಸ್ನಾನ ಮಾಡ್ಕೊಂಡ್ವಿ. ಸ್ನಾನ ಮಾಡಿ ಅಲ್ಲಿಂದ ದೇವ್ರ ದರ್ಶನಕ್ಕೆ ಅಂತ ಹೋದ್ವಿ. ಇಲ್ಲಿ ನರಸಿಂಹಸ್ವಾಮಿ ಇದೆ, ಅದಂತೂ ತುಂಬ ಚೆನ್ನಾಗಿದೆ. ತುಂಬ ದೇವಸ್ಥಾನಗಳಿದೆ. ನಾನು ಎರಡು ಸಲ ಹೋದಾಗಲೂ ಕೂಡ ನರಸಿಂಹಸ್ವಾಮಿ ದೇವಸ್ಥಾನಕ್ಕೇ ಹೋಗಿರೋದು. ಆ ಕಡೆ ಹೋಗೋಕ್ಕಾಗಲಿಲ್ಲ ಅಂದರೆ ರಶ್ ಇತ್ತಲ್ವ. ಇದೇ ಅಂತೂ ತುಂಬ queue, two hours two and half hours ನಾವು ಕ್ಯೂ ನಿಂತಿದ್ದೀವಿ. ಆದ್ದರಿಂದ ಆ ಕಡೆನೂ ಹೋಗಿ ಆ ದೇವಸ್ಥಾನಕ್ಕೂ ಹೋಗಿ ಕ್ಯೂ ನಿಂತ್ಕೊಂಡು ಹಾಗಲ್ಲ, ಇನ್ನು ಟೈಮ್ ಆದಂಗೆ ಆದಂಗೆ ಜನಗಳು ಕೂಡ ಜಾಸ್ತಿ ಆದರು. ನಾವು ಎಂಟೂವರೆಗೇ ಹೋಗಿದ್ವಿ. ಎಂಟೂವರೆಗೆ ಹೋಗಿ ನಾವು ಒಂಬತ್ತುವರೆಗೆ ಕ್ಯೂ ನಿಂತ್ಕೊಂಡಿದ್ದು. ಅಲ್ಲೇ ನಮಗೆ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ನಮಗೆ ಅಲ್ಲಿ ಮುಗಿಯೋಷ್ಟರಲ್ಲೇ ಆಗಿದ್ದು. ಪೂಜೆಗೆ ನಾವು ಹೋಗಿದ್ದು ದೇವಸ್ಥಾನದೊಳಗಡೆ ಅಷ್ಟು ರಶ್ ಇತ್ತು. ನಾವು ಬಂದಮೇಲಂತೂ ಇನ್ನೂ ತುಂಬ ಫುಲ್ ದೇವಸ್ಥಾನ ಸುತ್ತ ಎರಡು ರೌಂಡು ಕ್ಯೂ ನಿಂತಿದ್ರು, ಅಷ್ಟು ಜನ ಇತ್ತು ಇವತ್ತು. ಅದಕ್ಕೆ ಒಂದು ವೀಡಿಯೋ ಮಾಡ್ಕೊಂಡು ಬಂದು ಹಾಕೋಣ, ನಮ್ಮ ಮೈಸೂರಲ್ಲೂ ಕುಂಭಮೇಳ ನಡೆಯುತ್ತೆ ಟಿ ನರಸೀಪುರದಲ್ಲಿ ಅಂತ ಅಂದ್ಬಿಟ್ಟು ತೋರಿಸೋಣ ಅಂತ ಒಂದು ವೀಡಿಯೋ ಮಾಡ್ಕೊಂಡು ಹಾಗೇನೆ ಎಲ್ಲ ವೀಡಿಯೋ ಮಾಡಿಕೊಂಡೆ. ಮತ್ತು ನೋಡಿ ತುಂಬ ಜನ ಇದ್ದರು, ಅದರಲ್ಲಿ ಕ್ಯೂ ನಿಂತು ನಮ್ಮದು ದರ್ಶನ ಮುಗಿಸ್ಕೊಂಡು ಬರಬೇಕಾದ್ರೆ ಮತ್ತೆ ವೀಡಿಯೋ ಮಾಡಿಕೊಂಡೆ. ಇದು ಒಂದು ಲೆವೆನ್ ಓ ಕ್ಲಾಕಲ್ಲಿ, ಲೆವೆನ್ ಓ ಕ್ಲಾಕಲ್ಲಿ ಅಂದರೆ ತುಂಬ ರಶ್ ಇತ್ತು. ಅಷ್ಟರಲ್ಲಿ ಹೆಂಗೋ ನಾವು ಬೇಗ ಮುಗಿಸ್ಕೊಂಡು ಬಂದ್ವಿ. ಹಾಗೆ ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ನನಗೆ ಹೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ. Thank you.